ಸರ್ವೇ ಭವಂತು ಸುಖಿನಃ. ಇಂದಿನ ಭವಿಷ್ಯವನ್ನು ನೋಡೋಣ ಬನ್ನಿ. ಇಂದು ಶ್ರೀ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಫಾಲ್ಗುಣ ಮಾಸೆ ಶುಕ್ಲ ಪಕ್ಷೆ ಇಂದು ಮಾರ್ಚ್ ಹತ್ತನೇ ತಾರೀಖು ಸೋಮವಾಸರೆ ಏಕಾದಶಿಯಾಂ ಶುಭತಿಥೌ ಎಂದು ಪುಷ್ಯ ನಕ್ಷತ್ರ. ಏಕಾದಶಿಯ ಮಹಾತ್ಮೆಯ ಬಗ್ಗೆ ನಾವು ವೈಕುಂಠ ಏಕಾದಶಿಯ ಸಂದರ್ಭದಲ್ಲಿ ಒಂದು ವಿಡಿಯೋವನ್ನು ಮಾಡಿದ್ದೇವೆ. ಅದನ್ನು ಎಲ್ಲರೂ ನೋಡಬೇಕು ಮತ್ತು ಎಲ್ಲರೂ ಏಕಾದಶಿ ವ್ರತವನ್ನು ಪಾಲನೆ ಮಾಡಿದರೆ ಬಹಳ ಬಹಳ ಒಳ್ಳೆಯದಾಗುತ್ತೆ. ನೀವು ಯಾವುದೇ ಇಷ್ಟ ದೇವತೆಯನ್ನು ಪ್ರಾರ್ಥನೆ ಮಾಡಬಹುದು, ಆದರೆ ಏಕಾದಶಿ ವ್ರತವನ್ನು ಮಾಡೋದು ಬಹಳ ಕ್ಷೇಮಕರ. ಇಂದು ಮೇಷ, ಸಿಂಹ ಹಾಗೂ ಧನು ರಾಶಿಗಳಿಗೆ ನಾವು ಕಷ್ಟಕರವಾದಂತಹ ಫಲವನ್ನು ಹೇಳ್ತಾ ಇದ್ದೇವೆ. ಇದರ ಅರ್ಥ ಏನಂತಂದರೆ, ನಿಮಗೆ ಮುಖ್ಯವಾದಂತಹ ವಿಚಾರಗಳಲ್ಲಿ ಇಂದು ಎಲ್ಲರಿಂದ ಒಂದು ಸೌಹಾರ್ದ ಅಥವಾ ಸಹಕಾರ ಪ್ರಾಪ್ತಿಯಾಗೋದಿಲ್ಲ. ಮೇಷರಾಶಿಯಲ್ಲಿರುವ ರಿಯಲ್ ಎಸ್ಟೇಟ್, ಇರಿಗೇಷನ್ ಮತ್ತು ತೋಟಗಾರಿಕೆ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಬಿಸ್ನೆಸ್ ಇಂಥದ್ದು ಅಥವಾ ಅಂತಹ ಉದ್ಯಮಗಳಲ್ಲಿ ಇರೋರಿಗೆ ಇಂದು ಬಹಳ ಕ್ಲಿಷ್ಟಕರವಾದಂತಹ ದಿನ ಆಗಿರುತ್ತೆ. ಕೋರ್ಟ್ ಕಚೇರಿ ಇತ್ಯಾದಿಗಳ ವ್ಯವಹಾರಗಳಲ್ಲಿ ಇರೋರಿಗೆ, ಡಾಕ್ಯುಮೆಂಟೇಷನ್, ಟ್ಯಾಕ್ಸೇಷನ್ ಇತ್ಯಾದಿಗಳಲ್ಲಿ ಇರುವವರಿಗೆ ಇಂದು ಬಹಳ ಕ್ಲೇಶಕರವಾದಂತಹ ದಿವಸವೇ ಆಗಿರುತ್ತೆ. ಸಿಂಹರಾಶಿಯವರಿಗೂ ಕೂಡ ಇಂದು ಅನೇಕ ಮಿತ್ರತ್ವಗಳು, ಬಿಸ್ನೆಸ್ ಪಾರ್ಟ್ನರ್ಶಿಪ್ಪಲ್ಲಿ ಬಹಳ ಒಡಕುಗಳು ಉಂಟಾಗತ್ತೆ. ಮತ್ತು ಧನು ರಾಶಿಯವರಿಗೆ ಮನಸ್ಸಿಗೆ ಅತಿ ಹೆಚ್ಚಿನ ಕ್ಲೇಶ ಉಂಟಾಗತ್ತೆ. ಮುಖ್ಯವಾದಂತಹ ಬಿಸ್ನೆಸ್ ಪಾರ್ಟ್ನರ್ ಅಥವಾ ನಿಮ್ಮ ಜೀವನ ಸಂಗಾತಿ ಅಥವಾ ಮಿತ್ರರಿಂದ ಇಂದು ಸ್ವಲ್ಪ ಬೇರ್ಪಡುವಂತಹ ಸಂದರ್ಭಗಳು ಬರಬಹುದು. ಹುಷಾರಾಗಿರಬೇಕು. ಎರಡೇ ದಿನಗಳ ನಂತರ ಎಲ್ಲವೂ ಬದಲಾಗೋದ್ರಿಂದ ನಿರ್ಧಾರಗಳು ಇಂದು ಬೇಡ. ವೃಷಭ, ಕರ್ಕ, ಕನ್ಯಾ, ತುಲಾ ಮತ್ತು ಮಕರ ರಾಶಿಯವರಿಗೆ ಇಂದು ಅತಿಯಾದ ಶುಭ ಫಲ ಹೇಳ್ತಾ ಇದ್ದೇವೆ. ಇದರ ಅರ್ಥ ಏನಂದರೆ, ಕಾರ್ಯಕ್ಷೇತ್ರದಲ್ಲಿ ಜಯ, ಶತ್ರುಗಳು ಹಿಮ್ಮೆಟ್ಟುತ್ತಾರೆ. ವೃಷಭ ರಾಶಿಯಲ್ಲಿರೋರಿಗೆ ಅಡ್ವೆಂಚರ್ ಇತ್ಯಾದಿ ಬಿಸ್ನೆಸ್ಗಳು, mass media communication, T V, radio ಮತ್ತು ಸ್ಟೇಜ್ ಮೇಲೆ ಭಾಷಣ ಕೊಡುವುದು ಮತ್ತು ಬರವಣಿಗೆಗಾರರು, ಪತ್ರಿಕೋದ್ಯಮದಲ್ಲಿ ಇರೋರು ಇಂಥವರಿಗೆ ಬಹಳ ಶುಭಕರವಾದಂತಹ ದಿವಸ. ಕರ್ಕ ರಾಶಿಯವರಿಗೆ ಮತ್ತು ಮಕರ ರಾಶಿಯವರಿಗೆ ನೀವು ಮತ್ತು ನಿಮ್ಮ ಕುಟುಂಬದ ಬಗ್ಗೆ ಅತಿ ಹೆಚ್ಚಿನ ಸಮಾಧಾನಕರದಿಂದ ವ್ಯವಹಾರ ಮಾಡೋದ್ರಿಂದ ಮನಸ್ಸಿಗೆ ನೆಮ್ಮದಿ, ಸಮಾಧಾನಕರ ವಾತಾವರಣ ಇವತ್ತು ಚಂದ್ರ ನಿಮಗೆ ತಂದುಕೊಡ್ತಾ ಇದ್ದಾನೆ. ಯಾವುದೇ ರೀತಿಯ ಕ್ಷೋಭೆ ಇರೋದಿಲ್ಲ. ಮತ್ತು ಕನ್ಯಾ ಹಾಗೂ ತುಲಾ ರಾಶಿಗಳಿಗೆ ಕಾರ್ಯಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಯಶಸ್ಸು. ಯಾರ್ಯಾರು ಸೋಷಿಯಲ್ ಮೀಡಿಯಾ ಗ್ರೂಪ್ಸ್ ಅಥವಾ ಗುಂಪುಗಳು ಮಧ್ಯೆ ಇರುವಂತಹ ಪಾಲಿಟಿಕ್ಸ್ ಇತ್ಯಾದಿಗಳಲ್ಲಿ ಇದ್ದೀರಿ, ನಿಮಗೆಲ್ಲರಿಗೂ ಇಂದು ಅತಿ ಹೆಚ್ಚಿನ ಕಾರ್ಯಕ್ಷೇತ್ರದ ಯಶಸ್ಸು ಸಿಗುವಂತಹ ದಿವಸ. ಇಂದು ನಾವು ಮಿಥುನ, ವೃಶ್ಚಿಕ ಹಾಗೂ ಕುಂಭರಾಶಿಗಳಿಗೆ ಸಾಧಾರಣ ಫಲವನ್ನು ಹೇಳ್ತಾ ಇದ್ದೇವೆ ಮತ್ತು ಮೀನರಾಶಿಗೆ ಇಂದು ಸಾಧಾರಣ ಫಲ ಅಂದರೆ ಹಿಂದಿನ ದಿನದಲ್ಲಿ ನಿಮ್ಮ ಒಂದು ಸರಿಯಾದ ವಾಕ್ಚಾತುರ್ಯ ಏನೇನು ನಡೀತಾ ಇತ್ತೋ ಅದನ್ನೇ ಇವತ್ತು ನಡೆಸಿಕೊಂಡು ಹೋಗಿ, ಅದೇ ರೀತಿಯ ಕಾರ್ಯಕ್ಷೇತ್ರದ ಯಶಸ್ಸನ್ನು ಕೂಡ ಮುಂದೆ ಪಡೆದುಕೊಂಡು ಹೋಗಿ. ನೀವಾಗಿ ನೀವೇ ಮೈ ಮೇಲೆ ಏನಾದರೂ ತಂದುಕೊಳ್ಳದೆ ಹೋದರೆ ಇವತ್ತು ಏನೂ ದೊಡ್ಡ ಕ್ಲೇಶ ಉಂಟಾಗೋದಿಲ್ಲ. ಆದ್ದರಿಂದ ಯಾವ ರೀತಿ ಇದೆಯೋ ಅದೇ ರೀತಿ ನಡೆಸಿಕೊಂಡು ಹೋದರೆ ಇಂದಿನ ದಿನ ಕೂಡ ನಿಮಗೆ ಶುಭಪ್ರದವಾಗಿರುತ್ತೆ. ಈ ದಿನದ ಭವಿಷ್ಯವನ್ನು ನೀವು ನೋಡ್ತಾ ಇದ್ದರೆ ಇನ್ನೂ ನಮ್ಮ ಅನೇಕ ಕಾರ್ಯಕ್ರಮಗಳಿದೆ ನೀವು ನೋಡೋದು.
ಮೊದಲನೆಯದಾಗಿ ನಿಮ್ಮ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಕೊಡ್ತೇವೆ. ವಾರಕ್ಕೊಮ್ಮೆ ಅಥವಾ ಹತ್ತು ದಿನಗಳಿಗೊಮ್ಮೆ ಕೆಲವು ಸಾಧ್ಯವಾದಷ್ಟು ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡ್ತೇವೆ. ಆದ್ದರಿಂದ ಕಾಮೆಂಟ್ ಮಾಡಿ ನಿಮ್ಮ ಹುಟ್ಟಿದ ದಿನಾಂಕ, ನಿಖರವಾದಂತಹ ಹುಟ್ಟಿದ ಸಮಯ ಹಾಗೂ ನೀವು ಹುಟ್ಟಿದ ಸ್ಥಳವನ್ನು ಮತ್ತು ನಿಮ್ಮ ಪ್ರಶ್ನೆ, ನಿಮ್ಮ ಜಾತಕದ ಬಗ್ಗೆ ನಿಮಗಿರುವ ಪ್ರಶ್ನೆಯನ್ನು ಕಾಮೆಂಟಲ್ಲಿ ಹಾಕಿ, ಅದಕ್ಕೆ ನಾವು ಉತ್ತರವನ್ನು ಕೊಡ್ತೇವೆ. ಮತ್ತು ಇಲ್ಲಿ ನಿಮಗೆ ಉತ್ತರ ಪ್ರಾಪ್ತಿಯಾಗದೇ ಇದ್ದಲ್ಲಿ ಯೂಟ್ಯೂಬ್ ಚಾನಲ್ ಇತ್ಯಾದಿಗಳಲ್ಲೂ ಕೂಡ ನೀವು ಕಾಮೆಂಟನ್ನು ಬರೆಯಬಹುದು ಅಥವಾ ಟಿ ವಿಯಲ್ಲಿ ಕರೆ ಮಾಡಿ ಲೈವ್ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ತಿಳ್ಕೋಬಹುದು. ಪುನಃ ನಾಳೆ ನಾನು ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಗೀತಾ ಶ್ಲೋಕಗಳನ್ನು ಮನನ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಶುಭಮಸ್ತು.